ಬಿಡು ಕೈ. ಇನ್ನೂ ಮದ್ವೆ ಭೂತ ಬಿಟ್ಟಿಲ್ವಾ ನಿಮ್ಗೆ?
ಏಯ್, ನಾಲ್ಕರ ಭೂತಪ್ಪನ ಭಕ್ತರು ನಾವು. ಭೂತ ಬಿಡ್ಸೋದು ಗೊತ್ತತಿ. ಮುಹೂರ್ತ ಚಲೋ ಐತಿ, ಬಾ, ಮುಹೂರ್ತಕ್ಕ ಹೊತ್ತಾಕತಿ, ಹೋಗೋಣ. ರಚಿತಾ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಯಾವಾಗ್ಲೂ ಏನಂದ್ರು ಮನ್ಸಲ್ಲಿ ಇಟ್ಕೊಳ್ಳದೆ ಸ್ಟ್ರೈಟ್ ಆಗಿ ಹೇಳುವಂತ ಒಬ್ರು ಫ್ರೆಂಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ತಿರ್ಗಾ ಫ್ರೆಂಡ್ ಜೊತೆ ಎಂಟು ವರ್ಷ ಆದ್ಮೇಲೆ, ಭರ್ಜರಿ ಆದ್ಮೇಲೆ ತಿರ್ಗಾ ಈಗ ಕ್ರಿಮಿನಲ್ ಮಾಡ್ತಾ ಇದೀವಿ. ಖುಷಿ ವಿಚಾರ. ಅಂಡ್ ಅಗೇನ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತಿದೆ. ಈ ಚಿತ್ರದ ಡೈರೆಕ್ಟರ್ ಬಂದು ರಾಜ್ಗುರು ಅಂತ. ಹಾಗೆ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ರಿಗೂ I love you. ಇವತ್ತು ನಮ್ ನಮ್ಮ ಏಳನೇ ಚಿತ್ರದ ಮುಹೂರ್ತ ಆಯ್ತು, ತುಂಬಾನೇ ಖುಷಿ ಆಯ್ತು. ಆ, ರಾಘವೇಂದ್ರ ಸ್ವಾಮಿ ಮ- ಮ- ಸನ್ನಿಧಿಯಲ್ಲೇ ಆಯ್ತು. ನಾನು ಆ, ಅನ್ಕೊಂಡಿರ್ಲಿಲ್ಲ ಆ, ಇಷ್ಟು ಚೆನ್ನಾಗಾಗತ್ತೆ ಅಂತ. ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕ್ರಿಮಿನಲ್.
ಓಕೆ, ಈ ಚಿತ್ರದಲ್ಲಿ ನಮಗೆ ಕರಾಬು ಪವರು ಅಂತ ಕೋರಿಯೋಗ್ರಾಫ್ ಮಾಡಿರೋ ನಮ್ಮ ಮುರಳಿ ಮಾಸ್ಟರು ನಮಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ, ಇನ್ನೊಂದ್ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ವಿಚಾರ. ನಮಗೆ Vaidi sir, D O P, director of photography Vaidi sir ಇದ್ದಾರೆ. ವೈದಿ ಸರ್ಗೆ thanks and welcome ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲಿಂದ ಹೋಗ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಕಡಲೆಕಾಯಿ ತಗೊಂಡು ಹೋಗ್ತೀವಿ. ಆ್ಯಂಡ್ ಹೇಗನ್ಸ್ತು ನಮ್ಮ ಟೈಟಲ್, ಸಿನಿಮಾದ ಟೈಟಲ್ ಚೆನ್ನಾಗ್ ಅನ್ಸ್ತಾ? Thank you. ಹಾಗೆ ಮೊದಲನೇ ಬಾರಿಗೆ ನಾನು ಈ ಒಂದು ಪ್ರೊಡಕ್ಷನ್ ಕಂಪನಿ ಗೋಲ್ಡ್ ಮೈನ್ಸ್ ಜೊತೆಗೆ ಅಸೋಸಿಯೇಟ್ ಆಗ್ತಿರೋದು ಈ ಸಿನಿಮಾಗೆ. ಒಂದು ಅದ್ಭುತವಾಗಿರುವಂಥ ಸಿನಿಮಾ, ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ವಿಷಯ ಗೊತ್ತಾ, ಫಸ್ಟ್ ಟೈಮ್ ನಾನು ಇದು ಫಸ್ಟ್ ನಾವು ಭರ್ಜರಿ ಶೂಟಿಂಗ್ ಮಾಡಬೇಕಾದ್ರೆ ಮುಹೂರ್ತ ಮಾಡಿದ್ದು ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಭರ್ಜರಿ. ಎಂಟು ವರ್ಷ ಆದ್ಮೇಲೆ ಆ ಗರ್ಭಗುಡಿ ಮುಂದೆ ಈ ದೇವಸ್ಥಾನದಲ್ಲಿ, ಅಂದ್ರೆ ಸೇಮ್ ಸೇಮ್ ಜಾಗದಲ್ಲಿ ನಮ್ಮ ಸಿನಿಮಾ ಕ್ರಿಮಿನಲ್ ಕ್ರಿಮಿನಲ್ ಮುಹೂರ್ತ ನಡೀತಿದೆ. I am very happy. ಎಂಟು ವರ್ಷ ಆದ್ಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು. ಆ್ಯಂಡ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ನಮ್ದು ಯಾವುದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನನಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದ್ರೆ it is Dhruva Sarja. And Coolie release ಆದಾಗ very first person to call me. ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟಾಗಿ ಹೇಳ್ತಾರೆ, ಚೆನ್ನಾಗಿದ್ರೆ ತುಂಬಾ ಚೆನ್ನಾಗಿ ಹೊಗಳ್ತಾರೆ. ಬಟ್ ಖುಷಿ ಆಯ್ತು, ಎಂಟು ವರ್ಷ ಆದ್ಮೇಲೆ ಇಬ್ರು ಸಿನಿಮಾ ಮಾಡ್ತಾ ಇದೀವಿ ಅಂತ. ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಸ- ಕತೆ ಮಾಡ್ಕೊಂಡಿದ್ದಾರೆ. ನಮ್ಮ D O P sir, Vaidi sir, ಅವ್ರ ಜೊತೆ ಆಲ್ರೆಡಿ ನಾನು ನಟ ಸಾರ್ವಭೌಮ ಅನ್ನೋ ಸಿನಿಮಾ ಕೆಲಸ ಮಾಡಿದ್ ನಾನು ಅಪ್ಪು ಅವ್ರ ಜೊತೆಗೆ. ಇದು ನನ್ನ ಸೆಕೆಂಡ್ ಅಸೋಸಿಯೇಷನ್ ಸರ್ ಜೊತೆಗೆ. ಮುರಳಿ ಮಾಸ್ಟರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟೆಕ್ನಿಷಿಯನ್ಸ್ ನನಗೆ ಗೊತ್ತಿರೋದು. ಆಮೇಲೆ ತಾರಮ್ಮ ಜೊತೆಗೆ ಎರಡು ಸಿನಿಮಾ ಮಾಡಿದ್ದು, ಇದು ಮೂರನೇ ಸಿನಿಮಾ. ಸೊ ನಿಮ್ಗೆಲ್ಲರ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾ ಮೇಲಿರಲಿ, ನಿಮ್ಗೆಲ್ಲರ ಆಶೀರ್ವಾದ, ನಿಮ್ಮ ಸಪೋರ್ಟ್, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗೆಲ್ಲರ ಲವ್. ಇಷ್ಟು ಸಾಕು ಕಂಡ್ರು ಜೀವನ ಪಾವನ ಆಗಕ್ಕೆ. Thank you so much. I really love you all, love you all. Thank you.
Thank you ma'am.
Association ಸಿನಿಮಾದಲ್ಲಿ ಫುಲ್ ಫ್ಲೆಡ್ಜ್ ಆಗಿ ನಾನು ಕೆಲಸ ಮಾಡ್ತಿರೋದು ಅವರ ಒಂದು ಮ್ಯೂಸಿಕ್ ಕಂಪೋಸಿಷನ್ ಅಲ್ಲಿ. I wish you all the very best. Keep rocking. Hair colour ಅಂತೂ ಸೂಪರ್ ಆಗಿದೆ ಅಲ್ವಾ? Thank you.
ಆದ್ರೆ ಇದನ್ನ ಸುದ್ದಿ ಬರ್ಬೇಡ. ನಮ್ಮ ಅಪ್ಪ ಅವ್ವ ನೋಡಿ ಮದ್ವೆ ಆಗೋದು. ನಿನ್ ಕೈಯ ಏನಾರ ಆದ್ರೆ ಹಾಟ್ ಹಬ್.
Parvati, ನನ್ ಪ್ರೀತಿಗೇನಾದ್ರೂ ಆ ಯಮಲೋಕದ ಮೇಲೆ ಆಣೆ, ನಿನ್ನ ಕೊಂದ ತೀರ್ತೀನಿ. ಅಯ್ಯ ನಿನ್ನ.
ಎಲ್ರನ್ನು ಒನ್ ಬೈ ಒನ್ ಮಾತಾಡಿಸ್ತೀನಿ, ಕ್ಷಮೆ ಇರಲಿ. ನಾವು ಕ್ವಿಕ್ ಆಗಿ ಒನ್ ಬೈ ಒನ್ ಮುಗಿಸ್ಬಿಡ್ತೀವಿ. ನಮ್ಮ ಮುಂದೆ.